Hello, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ಏನು ರೆಡಿ ಆಗಿಬಿಟ್ಟು ವಿಡಿಯೋ ಮಾಡ್ತಾ ಇದ್ದಾರೆ ಅಂತಂದರೆ, ಈಗ ನಾನು ಉಟ್ಟಿರುವಂಥ ಸೀರೆ ಶೀಲಾ ಅವರು ಅರಶಿನ ಕುಂಕುಮಕ್ಕೆ ಕೊಟ್ಟಂಥ ಸೀರೆ, ಕಾಟನ್ ಸೀರೆ, ಎರಡು ವರ್ಷದ ಕೆಳಗಡೆ. ಆದರೆ ನನಗೆ ಬ್ಲೌಸಸ್ ಬೇಕಿತ್ತು, ಹಾಗಾಗಿ ಶೀಲಾಂಗೆ ಶೀಲಾ ನನಗೆ ರೆಡಿಮೇಡ್ ಬ್ಲೌಸಸ್ ಬೇಕು ಕಳಿಸಿ ಅಂದಾಗ ನನಗೆ ಕಳಿಸ್ಕೊಟ್ಟಂಥ ಈ ಡಿಜಿಟಲ್ ಪ್ರಿಂಟ್ ಇರುವಂಥ, ಅಂದರೆ ಎಂಬ್ರಾಯ್ಡ್ರಿ ಆಗಿರುವಂಥ ಸೀರೆ ನೋಡ್ಬೋದು. ಬೆನ್ನಲ್ಲಿ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಈ ಬೆನ್ನಲ್ಲಿರುವಂಥ ಡಿಸೈನ್ಸ್ ಅಂತ ನೋಡಿ. ಸೊ ತುಂಬ ಇಷ್ಟ ಆಗಿ ನಾನು ಹೀಗಾಗಿ ಇದನ್ನ ನಾನು ತರಿಸ್ಕೊಂಡೆ. ಸೇಮ್ ಡಿಜಿಟಲ್ ಪ್ರಿಂಟಲ್ಲಿ ಬ್ಲ್ಯಾಕ್ ಕಲರ್, ನನಗೆ ಯಾವ್ದು ಬೇಕೋ ನಾನು ಬ್ಲೌಸಸ್ನ ಇಟ್ಕೊಳ್ತಾ ಇದ್ದೀನಿ, ಉಳಿದಿದ್ದು ಅವ್ರಿಗೆ ವಾಪಸ್ ಕಳಿಸ್ತೀನಿ. ಸೊ ನಿಮಗೂ ತೋರಿಸ್ಬಿಟ್ರೆ ಆಗತ್ತೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ಇವಾಗ. ಇದು thirty six to thirty eight ಎಲ್ಲದಕ್ಕೂ ಸೈ ಎಲ್ಲ ಸೈಜಸ್ ಬ್ಲೌಸ್ ಇದೆ. ಹಾಗೆ ಇದು ಡಿಜಿಟಲ್ ಥ್ರೆಡ್ ವರ್ಕ್ ಆಗಿದೆ. ಓಕೆ, ಎಂಬ್ರಾಯ್ಡ್ರಿ, ಡಿಜಿಟಲ್ ಎಂಬ್ರಾಯ್ಡ್ರಿ ಆಗಿರುವಂಥದ್ದು ಸೀರೆ ಇದು, ಮಷೀನ್ ಎಂಬ್ರಾಯ್ಡ್ರಿ ಅಂತಲೂ ಹೇಳ್ಬೋದು. ಎಲ್ಲಾರ ಸೈಜಸ್ಸು ಇದೆ. ನಿಮಗೆ ಸೈಜ್ ಚಾರ್ಟ್ ಶೀಲಾ ನನಗೆ ಕಳಿಸಿರುವಂಥ ಸೈಜ್ ಚಾರ್ಟ್ನೇ ನಾನು ನಿಮಗೂ ಕೂಡ ಕಳಿಸ್ತೀನಿ, because ನೋಡ್ಕೊಳ್ಳಿ, ನಿಮಗಿಷ್ಟ ಆದರೆ ಆ ಸೈಜ್ ಪ್ರಕಾರ ನಿಮಗೆ ಯಾವ್ದು ಸರಿ ಹೊಂದುತ್ತೋ ಆ ಬ್ಲೌಸ್ನ ತರಿಸ್ಕೋಬೋದು. ಇದೇ ವೈಟ್ ಎಂಬ್ರಾಯ್ಡ್ರಿ ಸೀರೆಯಲ್ಲಿ ಇನ್ನೊಂದು ರೀತಿ ಎಂಬ್ರಾಯ್ಡ್ರಿ ಇದೆ, ಇದು ನೋಡ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ. ಸೈಜಸ್ನ ಕೇಳಿ ತಗೊಳ್ಳಿ. ಹಾಗೆ ಬ್ಲೂ ಕಲರ್ ನೋಡಿ, ರಾಯಲ್ ಬ್ಲೂ, ಇದಕ್ಕೆ ಪಿಂಕ್ ಕಲರ್ ಸೀರೆಗೆ ಹಾಕಿದ್ರಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬ್ಲೂ ಕಲರ್ಗೆ ಕಾಂಟ್ರಾಸ್ಟ್ ಸೀರೆಗಳಿದ್ರೆ, ಕಾಟನ್ ಸೀರೆಗಳಿದ್ರೆ ಈ ತರ ತಗೊಳ್ಳಿ. ಎಷ್ಟು ಬ್ಲೌಸ್ ಇದಾವೆ ಅಂತ ಎಣಿಸ್ಬಿಟ್ಟು ಒಂದು ಅದೇ ಅವ್ರ ಅವ್ರ ಚೀಲಕ್ಕೆ ಹಾಕ್ಬಿಡಿ. ಹಾಗೆ ಪಿಂಕ್ ಕಲರ್ ಎಂಬ್ರಾಯ್ಡ್ರಿ ಸೀರೆ, ಹಿಂದ್ಗಡೆ ನೋಡಿ ಈ ಫಿಶ್ ಎಂಬ್ರಾಯ್ಡ್ರಿ ಇದೆ. ಎಲ್ಲಾ ತರ ಸೈಜಸ್ ಇದೆ ಇದರಲ್ಲಿ. ಇದ್ರ ಮೇಲೆ ಫೈವ್ ಹಂಡ್ರೆಡ್ ರುಪೀಸ್ ಅಂತಿದೆ. ಫೈವ್ ಹಂಡ್ರೆಡ್ ರುಪೀಸ್ ಸ್ಟಿಚಿಂಗಿಗೆ ಕೊಡ್ತೀವಲ್ವಾ ನಾವು ಇವಾಗ, ಯೋಚನೆ ಮಾಡಿ. ಇದ್ರಾಗೆ ತುಂಬಾ ಚೆನ್ನಾಗಿ ಎಂಬ್ರಾಯ್ಡ್ರಿ ಆಗಿರುವಂತ ಬ್ಲೌಸಸ್ ಫೈವ್ ಹಂಡ್ರೆಡ್ ರುಪೀಸಿಗೆ ಸಿಕ್ಕರೆ ಯಾಕೆ ತಗೋಬಾರ್ದು. ಇನ್ನ ಒಂದು ಬ್ಲೌಸ್ ಇದೆ, ವೈಟ್ ಅಲ್ಲೇ ಎಂಬ್ರಾಯ್ಡ್ರಿ ಆಗಿರುವಂತ ಮಾವಿನಕಾಯಿ ಒಂದ್ ಸೈಡ್ ಬರುತ್ತೆ. ಇದು ನಾವು ಸೆರಗು ಹಾಕೋ ಸೈಡ್ ಬರಲ್ಲ, ಪಕ್ಕದ ಸೈಡ್ ಅಲ್ಲಿ ಬರುತ್ತೆ. ಹಾಗೆ ಬ್ಲೌ ಸ್ಲೀವ್ಸ್ ಕೂಡ ಎಷ್ಟು ಚೆನ್ನಾಗಿ ಎಂಬ್ರಾಯ್ಡ್ರಿ ಮಾಡಿದ್ದಾರೆ ನೋಡ್ಬೋದು. ಸೈಜ್ ಚಾರ್ಟ್ ಪ್ರಕಾರ ನೀವು ಆರ್ಡರ್ ಮಾಡಿದ್ರೆ ನಿಮ್ಮ ಸೈಜ್ ಕರೆಕ್ಟಾಗಿ ತಗೋಬೋದು. ಹಾಗೆ ರೇಷ್ಮೆ ಸೀರೆಗೆ ಒಂದೆರಡು ಬ್ಲೌಸ್ ಕಳಿಸಿ ಅಂತಂದ್ರೆ, ಹಳೆಯ ರೇಷ್ಮೆ ಸೀರೆಗಳು ಇವಾಗ ಸೈಜ್ ಆಗಲ್ವಲ್ಲ, ಸೊ ಶೀಲಾ ಕಳಿಸಿದರೆ ಹಿಂದ್ಗಡೆ ಟ್ಯಾಗ್ ಕೂಡ ಬರುತ್ತೆ, ನಿಮ್ಗೆ ಇಷ್ಟ ಆಗಿರುವಂಥ ಟ್ಯಾಗ್ ತಗೋಬೋದು. ಈ ಥರ ಮಲ್ಟಿ ಕಲರ್ ಪ್ರಿಂಟ್ಸ್ ಇರೋದ್ರಿಂದ ನಿಮ್ಗೆ ಏನಾಗುತ್ತೆ, ಯಾವ ರೇಷ್ಮೆ ಸೀರೆಗೆ ಬೇಕಾದರೂ ಇದನ್ನು ಮ್ಯಾಚ್ ಮಾಡಿ ಹಾಕೋಬೋದು. ಇದರಲ್ಲಿ ಒಂದಷ್ಟು ಕಾಂಬಿನೇಷನ್ಸ್ ಇದೆ, ತೋರಿಸ್ತೀನಿ ನೋಡಿ. ಈ ಥರ ಕಲರ್ ಕಾಂಬಿನೇಷನ್ಸ್ ಡಿಫ್ರೆಂಟ್ ಆಗಿದೆ. ಇದರಲ್ಲಿ ನೇವಿ ಬ್ಲೂ ಬ್ಲ್ಯಾಕ್ ಕೂಡ ಬಂದಿದೆ. ಇದರಲ್ಲಿ ಬಾಟಲ್ ಗ್ರೀನ್ ಬಂದಿದೆ. ಈಗ ಬಾಟಲ್ ಗ್ರೀನ್ಗೆ ಹೆಚ್ಚಾಗಿ ಕಾಂಬಿನೇಷನ್ ರೆಡ್ಡು, ಆರೆಂಜ್, ಪಿಂಕ್ ಬರುತ್ತಲ್ಲ, ಈ ಥರ ಬ್ಲೌಸಸ್ ಸಕ್ಕತ್ತಾಗಿ ಕಾಣಿಸುತ್ತೆ ನೋಡಿ. ಸೇಮ್ ಗೋಲ್ಡನ್ ವರ್ಕ್ ಇರುವಂತಹದ್ದು, ಅಂದರೆ ಝರಿ ಬ್ಲೌಸಸ್ ಇದೆಲ್ಲ.
ಸ್ಟಿಚಿಂಗು ಟ್ಯಾಗ್ ಇದ್ರೆ thousand one fifty because with lining ಇದೆ. ಒಳ್ಳೆ ಲೈನಿಂಗ್ ಕೊಟ್ಬಿಟ್ಟು ಸ್ಟಿಚ್ ಮಾಡಿಸಿರುವಂಥ ಬ್ಲೌಸ್ ಇದು with lining thousand one fifty. ಇವಾಗ ಸ್ಟಿಚಿಂಗ್ ಕಾಸ್ಟೇ ಕೇಳೋಕ್ಕಾಗಲ್ಲ. ಇದು ಒಂದು ಕಾಂಬಿನೇಷನ್ ನನಗಿಷ್ಟ ಆಗಿ ನಾನು ಇಟ್ಕೊಳ್ತಾ ಇದ್ದೀನಿ ಈ ಬ್ಲೌಸ್ನ. ಸೊ ಇದು ಒಂದು ಅಂದರೆ ಆಫ್ ವೈಟ್ ಬ್ಲೌಸು, ಇದರಲ್ಲಿ ನೋಡಿ ಈ ಥರ ಇದೆ. ನಂಗೆ ತುಂಬ ಇಷ್ಟ ಆಯ್ತು ಇದು, ವಿತ್ ಲೈನಿಂಗ್ ಇದೆ ಇದು ಕೂಡ. ಹಾಗೆ ನನ್ನ ಸೈಜ್ ಇದೆ, ಹಾಗಾಗಿ ನಾನು ಇದನ್ನು ಇಟ್ಕೊಳ್ತಾ ಇದ್ದೀನಿ. ಸೇಮ್ ಅದೇನು ಆಫ್ ವೈಟ್ ತೋರಿಸ್ತೀನಿಲ್ಲ, ಇದು ಕೂಡ ನನಗೂ ಇದು ಒಂದು ಮ್ಯಾಚಿಂಗ್ ಇದೆ. ಹಾಗೆ ಒಂದು ಕಾಂಬಿನೇಷನ್ ತೋರಿಸ್ಬಿಡ್ತೀನಿ ನಿಮಗೆ. ಇದು ನನ್ನ ಟಿಶ್ಯೂ, ಬ್ಲ್ಯಾಕ್ ಕಲರ್ ಟಿಶ್ಯೂ ಸೀರೆ, ಭಾರತಿ ಹತ್ರ ತಗೊಂಡಂಥ ಟಿಶ್ಯೂ ಸೀರೆ. ನೋಡಿ ಹೇಗೆ ಅನ್ಸುತ್ತೆ ಈ ಬ್ಲೌಸ್ ಕಾಂಬಿನೇಷನ್ ನೋಡಿ, ಸಖತ್ತಾಗಿದೆಲ್ಲ. <laughs> ನನ್ಗೆ ಈ ಥರ ಕಾಂಟ್ರಾಸ್ಟ್ ಹಾಕ್ಲಿಕ್ಕೆ ತುಂಬ ಇಷ್ಟ. ಯೋಚನೆ ಮಾಡ್ತಾ ಇದ್ದೀನಿ ಇದಕ್ಕೆ ಇದನ್ನ ತಗೊಂಡ್ಬಿಡ್ಲಾ, ಚೆನ್ನಾಗಿ ಕಾಣಿಸುತ್ತಲ್ವಾ ಅಂತ. ನೋಡೋಣ, ಫೈನಲ್ ಡಿಸೈಡ್ ಮಾಡ್ತೀನಿ ಏನು ತಗೋಬೇಕಂತ. ಅದರಲ್ಲೇ ಮೆಜೆಂಟಾ ಮತ್ತು ಪರ್ಪಲ್, ಪಿಂಕ್ ಮೂರು ಕಲರ್ ಮಿಕ್ಸ್ ಆಗಿದೆ ಇದರಲ್ಲಿ. ಸೇಮ್ ಬ್ಲೌಸು. ಇದರ ಕಾಸ್ಟು ವಿತ್ ಲೈನಿಂಗ್ ಇದೆ, ಇದರಲ್ಲಿ ಕಾಸ್ಟ್ ಆಗಿಲ್ಲ, ಕೇಳ್ಕೊಳ್ಳಿ ಅವ್ರನ್ನೇ. ಆ ಇದು ಒಂದು ಬ್ಯೂಟಿಫುಲ್ ಕಲರ್ ನೋಡಿ, ಸಕ್ಕತ್ತಾಗಿದೆ ಸೀರೆ. ಯಾರ ಹತ್ರನಾದ್ರೂ ಈ ಥರ ಇದ್ದರೆ ತಗೊಳ್ಳಿ, ತುಂಬ ಚೆನ್ನಾಗಿದೆ. ಕಾಮನ್ ಆಗಿ ಎಲ್ಲರ ಹತ್ರ ಇರುತ್ತೆ ಈ ಥರ ಗೋಲ್ಡ್ ಬ್ಲೌಸು, ನನ್ನ ಹತ್ರನೂ ಇದೆ. ಸೊ ನಾನು ಇದೇನು ಇದನ್ನು ತೊಗೊಂಡಿಲ್ಲ, ನಿಮಗೆ ಬೇಕಾದರೆ ತಗೊಳ್ಳಿ. ಜಸ್ಟ್ ಸಿಕ್ಸ್ ಫಿಫ್ಟಿ ರುಪೀಸ್ಗೆ ವಿತ್ ಲೈನಿಂಗ್ ಇರುವಂಥ ಗೋಲ್ಡ್ ಬ್ಲೌಸು. ಆ್ಯಂಡ್ ಈ ಪ್ರಿಂಟೆಡ್ ಬಟ್ಟೆಯಲ್ಲಿ ಫೈವ್ ಫಿಫ್ಟಿ ಅಷ್ಟೇ ಬ್ಲೌಸು. ಇದು ತುಂಬ ಚೆನ್ನಾಗಿರುತ್ತೆ. ಏನಕ್ಕೆ ಅಂತಂದ್ರೆ ನಾವು ಕಾಂಟ್ರಾಸ್ಟ್ ಸೀರೆಗಳನ್ನು ಉಟ್ಟಾಗ ನೋಡಿ ಇದಕ್ಕೆ ಯಾವ ರೀತಿ ಕಾಂಬಿನೇಷನ್ ಇರುತ್ತೆ ನೋಡಿ, ಈ ತರ ಹಾಕೊಂಡ್ರೆ. ಇದಕ್ಕೆ ಇನ್ನೊಂದು ಬ್ಲೌಸ್ ತೋರಿಸ್ತೀನಿ ನಾನು. ಇದೇ ಸೀರೆಗೆ ಈ ಬ್ಲೌಸ್ ಇದ್ರೆ ಹೇಗೆ ಕಾಣಿಸುತ್ತೆ ನೋಡಿ, ಎಷ್ಟು ಒಳ್ಳೆ ಕಾಂಬಿನೇಷನ್ ಅಲ್ವಾ. ಈ ತರ ಕಾಂಟ್ರಾಸ್ಟ್ ಹಾಕಿದಾಗೆ ಸೀರೆಗೆ ಒಂದು ಲುಕ್ಕು, ಬ್ಲೌಸಿಗೆ ಒಂದು ಲುಕ್ ಅಲ್ವಾ ನೋಡಿ. ಹಾಗೆ ಹೊಸ ಹುಡುಗಿಯರಿಗೆ ಹೊಸ ಟ್ರೆಂಡಿ ಬ್ಲೌಸಸ್ ಏನ್ ಗೊತ್ತಾ, ಇದು ನೋಡ್ಲಿಕ್ಕೆ ಈ ತರ ಇದೆ. ಫ್ರಂಟ್ ಡೀಪ್ ಇರುತ್ತೆ, ಡೀಪ್ ಇನ್ the sense ಹಂಗೆ ತುಂಬಾ ಅಲ್ಲ. ಈ ತರ ಹುಕ್ ಹಾಕಿದ್ಮೇಲೆ, ಈ ಹುಕ್ ಹಾಕಿದ್ಮೇಲೆ ಇದೆರಡು ಪಾರ್ಟ್ನ ತೆಗೆದು ಇಲ್ಲಿ ಕುತ್ತಿಗೆ ಕಟ್ಟಬೇಕಾಗತ್ತೆ, ಓಕೆನಾ. ಈಗ ಇದೇ ಬ್ಲೌಸ್ ಅನ್ಕೊಳ್ಳಿ. ಇದು ನಾನು ಮೊನ್ನೆ ಇಂಟರ್ನೆಟಲ್ಲಿ ನೋಡ್ತಾ ಇದ್ದೆ, ಇದು ಯಾವ ರೀತಿ ಹಾಕೋತಾರೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಬಟ್ ನೋಡಿ ಈ ಥರ ಬರುತ್ತೆ ಬ್ಲೌಸ್, ಈ ಥರ ಬರುತ್ತೆ. ಫ್ರಂಟಲ್ಲಿ ತುಂಬ ಒಳ್ಳೆ ಡಿಸೈನ್. ಯಾರಾದರೂ ಹುಡುಗಿರು, ಹುಡುಗಿರಂತ ಅಲ್ಲ, ಯಾರಾದ್ರೂ ಟ್ರೆಂಡಿ ಬ್ಲೌಸಸ್ನ ಇಷ್ಟಪಡೋರು ಸಕ್ಕತ್ತಾಗಿದೆ. ಇದಕ್ಕೆಲ್ಲ ನೀವು ಏನಂದರೆ ಪ್ಯಾಡ್ಸ್ ವಿತ್ ಪ್ಯಾಡ್ಸ್ ಬರ್ತಾ ಇರೋದ್ರಿಂದ ಕಂಫರ್ಟಬಲ್ ಕೂಡ ವೇರ್ ಮಾಡ್ಬೋದು. ಇದರಲ್ಲಿ ಎರಡು ಕಲರ್ ಇದೆ, ತೋರಿಸ್ತೀನಿ ನೋಡಿ. ಇದು ಒಂದು ಬ್ಯೂಟಿಫುಲ್ ಕಲರ್, ಯಾವ ಸೀರೆಗೆ ಬೇಕಾದರೂ ಹಾಕ್ಬೋದು, ಸೂಪರ್ ಆಗಿದೆ. ಇದು ನನ್ನ ಕಾಟನ್ ಸೀರೆ, ನಾನು ಮೊನ್ನೆ ಸಂಗೀತನ ಹತ್ರ ಹೋದಾಗ ತಗೊಂಡ್ ಬಂದಂತ ಕಾಟನ್ ಸೀರೆ, ಓಕೆನಾ. ಇದು ಬ್ಲೂ ಕಲರ್ ಬಾರ್ಡರ್ ಅಂತ ಸೀರೆಗೆ ಈ ಬ್ಲೌಸ್ ಹೇಗೆ ಕಾಣಿಸುತ್ತೆ ನೋಡಿ, ಸೂಪರ್ ಅಲ್ವಾ. ಈ ತರ ಕಾಂಟ್ರಾಸ್ಟ್ ಮ್ಯಾಚ್ ಮಾಡಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಶೀಲಾ ಹತ್ರ ನಾನು ತರಿಸಿರುವಂಥ ಕಲೆಕ್ಷನ್ಸು. ಈವೆಂಟಿಂದ ಬಂದಮೇಲೆ ಎಷ್ಟೊಂದು ನನಗೆ ಏನು ಬೇಕೋ ನಾನು ತೊಗೊಂಡು ಬಂದಿದ್ದೀನಿ, ಬಟ್ ನನಗೆ ತೋರ್ಸೋಕೆ ಕೂಡ ಟೈಮ್ ಸಿಗ್ತಾ ಇಲ್ಲ. ಬಟ್ ಡೆಫಿನೆಟ್ಲಿ ನಾನೇನು ಆನ್ಲೈನ್ ತರ್ಸ್ಕೋತೀನಿ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಯಿಂದ, ಅದನ್ನು ತೋರಿಸ್ತೀನಿ. ಹಾಗೆ ನಾನೇನು ಪರ್ಚೇಸ್ ಮಾಡ್ಕೊಂಡು ಬಂದೆ ಅಂದರೆ ಈವೆಂಟಿಗೆ ಹೋದಾಗ ಅದನ್ನು ಕೂಡ ನಿಮ್ಮ ಜೊತೆ ಹಂಚ್ಕೋತೀನಿ. ನಿಮಗೆಲ್ಲ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you. Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. ತುಂಬ ದಿನ ಆದಮೇಲೆ ಒಳಗಡೆ ಏನು ಕೆಲಸ ನಡೀತಾ ಇದೆ ತೋರ್ಸೋಣ ಅಂತ ಅಂದ್ಕೊಂಡೆ. ಈಗ ನೀವು ನೋಡ್ತಾ ಇರೋದು ನನ್ನ ಕಿಚನಿಂದ ಬಾಗಿಲು. ತುಂಬ ಜನ ಹೇಳ್ತಾ ಇದ್ರಿ ಅಲ್ವಾ, ಕಿಟಕಿಯಲ್ಲಿ ಬೆಳಕು ಕಡಿಮೆ ಆಗುತ್ತೆ ಅಂತ. ಅಫ್ಕೋರ್ಸ್ ನನಗೂ ಗೊತ್ತು, ಏನೋ ಒಂದು ಐಡಿಯಾ ಮೇಲೆ ನಾನು ಹಿಡ್ಸಿದ್ದೀನಿ, ನೋಡೋಣ ಹೇಗಾಗುತ್ತೆ ಅಂತ. ಹಾಗೆ ಇದು ಆ ಯುಟಿಲಿಟಿಗೆ ಒಂದು ಡೋರ್ ಇಟ್ಸ್ಕೊಂಡಿದ್ದೀನಿ. ನಿಮ್ಗೆಲ್ರಿಗೂ ಗೊತ್ತು, ಯುಟಿಲಿಟಿಲಿ ಒಂದು ಐದು ಅಡಿ ನಾಲ್ಕು ಮುಕ್ಕಾಲಿದೆ ಒಂದು ಸೈಡು, ಅಷ್ಟು ಸ್ಪೇಸ್ನ ಬಿಡಿಸ್ಕೊಂಡಿದ್ವಿ. ನೋಡಿ ಹೇಗಿದೆ. ಇದು utility area. ಇದು ನಾಲ್ಕು ಮುಕ್ಕಾಲು ಅಡಿ ಇದೆ, ನಮ್ಮ ಮನೆಯ ಪಕ್ಕದಲ್ಲಿ ಬರುತ್ತೆ. ಯಾಕಂದ್ರೆ ಗಾಳಿ ಬೆಳಕು ಎಲ್ಲದಕ್ಕೂ ಎಲ್ಲದಕ್ಕೂ ಉಪಯೋಗ ಆಗ್ಲಿ ಅಂತ. ಅಂಡ್ ದಿಲ್ರಾಜ್ ನಮಸ್ತೆ, ಕೇಸೆ ಹೋ?
नमस्ते मैम। ठीक है मैम।
ಹಾ, ಇವರೇ ದಿಲ್ರಾಜ್ ಅಂತ ಹೇಳಿ ನಮ್ಮ ಟೈಲ್ಸ್ ಹಾಕ್ತಾ ಇರೋರು. ತುಂಬಾ ಚೆನ್ನಾಗಿ ಹಾಕೊಟ್ಟಿದ್ದಾರೆ. ಒಂದ್ ಸುಮಾರು ಜನ ಕಾಲ್ಸ್ ಕೂಡ ಮಾಡಿದ್ರಿ ಅಂತ ಕೇಳಿ ತುಂಬಾ ಖುಷಿ ಆಯ್ತು. ರಾಜಸ್ಥಾನಿಂದ ಬಂದು ಇಲ್ಲಿ ಇದ್ಕೊಂಡು ಪಾಪ ಕೆಲಸ ಮುಗಿಯೋವರೆಗೂ ಒಂದು ಕಮಿಟ್ಮೆಂಟ್ ಅವ್ರದ್ದು, ಸಮಾಧಾನ ಕೆಲಸ ಮಾಡ್ಕೊಟ್ಟು ಹೋಗ್ತಾ ಇದ್ದಾರೆ. ಸೊ ಇಂಟ್ರೆಸ್ಟ್ है यहाँ काम करने के लिए कर्नाटका में?
हाँ मैडम, इंटरेस्ट है।
फोन कॉल्स आ रहे हैं ना?
हाँ, आ रहे हैं।
देख के हमारा काम होने के बाद ही तुम एक्सेप्ट कर लो दूसरों का.
ठीक है।
ಇದಾಯ್ತು. ಇವಾಗ ಯುಟಿಲಿಟಿಗೆ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿ ನೀವು ನೋಡ್ಬೋದು, ಆ ಅಡುಗೆ ಮನೆಯಿಂದ ಆಚೆ ಬಂದ ತಕ್ಷಣ ಇಲ್ಲೊಂದು ಸ್ಲ್ಯಾಬ್ ಹಾಕ್ಸಿದ್ದೀನಿ, ಒಂದು ಎರಡು ಅಡಿಯಷ್ಟು ಸ್ಲ್ಯಾಬ್ ಹಾಕ್ಸಿದ್ದೀನಿ. ಇಲ್ಲಿ ನೀವು ನೋಡ್ಬೋದು, ಇದು ನಲ್ಲಿಗೆ ಇದು ಒಂದು ಪಾಯಿಂಟು. ಇಲ್ಲಿ ಸಿಂಕ್ ಬರುತ್ತೆ. ಏನಕ್ಕೆ ಅಂದ್ರೆ ನಾವು ಯಾವ್ದಾದ್ರು ಊರಿಗೆ ಹೋದ್ರೂ ಕೆಲಸದವ್ರಿಗೆ ಒಂದು ಗೇಟಿನ ಕೀ ಕೊಟ್ಟು ಹೋದ್ರೆ ಬಂದವ್ರ ಪಾತ್ರೆ ತೊಳಿಬೋದು. ಇದೇ ಪ್ಯಾಸೇಜ್ ಅಲ್ಲಿ ಇತ್ಲ ಕಡೆ ಹೋಗ್ಬಿಟ್ಟು ಅಲ್ಲಿ ಬಟ್ಟೆ ತೊಳೆದು ಹೋಗ್ಬೋದು. ಇನ್ ಕೇಸ್ ನಾವೀಗ ಗೊತ್ತು ಪಾತ್ರೆನೂ ಮೆಷಿನ್ಗೆ ಹಾಕ್ತೀವಿ, ಬಟ್ಟೆನೂ ಮೆಷಿನ್ಗೆ ಹಾಕ್ತೀವಿ, ಬಟ್ ಸ್ಟಿಲ್ ಎಲ್ಲ ರೀತಿಯಲ್ಲೂ ಅನುಕೂಲವಾಗಿರ್ಲಿ ಅಂತ ಅನ್ಕೊಂಡು ಮಾಡ್ಸಿರೋದು. ಹ್ಮ್ ಹಾಗೆ ಇಲ್ಲಿ ಯಾ ಏನಕ್ಕೆ ಇಷ್ಟು ದೊಡ್ಡದಾಗಿ ನಾನು ಕಟ್ಟನ್ನ ಹಾಕ್ಸಿದೀನಿ ಅಂತ ನೀವು ನೋಡ್ತಾ ಹೋದ್ರೆ, ಇಲ್ಲೊಂದು ಎಲೆಕ್ಟ್ರಿಕಲ್ ಪಾಯಿಂಟ್ ನ ಬಿಡಿಸಿದೀನಿ. ಮೇಲೆ ಆ ನೀವು ನೋಡ್ಬೋದು, ಮೇಲೆ ತೋರ್ಸ್ಬೇಕು ಹಂಗೇನೆ ಈಗ ಅದು ಅದು ಮತ್ತೆ ಅದು ಮೇಲ್ ನೋಡ್ಬೋದು, ಈ ಗ್ರಿಲ್ಸ್ ಇದೆ.
ಏನು?
ಹಾಗೆ ಮೇಲೆ ಕೂಡ ಹಂಚ್ ಬರುತ್ತೆ. ಇಲ್ಲಿ ಪೂರ್ತಿ ಹಂಚ್ ಕವರ್ ಆಗೋದ್ರಿಂದ ಮಳೆ ನೀರು ಕೆಳಗ್ ಸಿಡಿಲಾರ್ದು. ಆ, ಹಾಗೆ ಇಲ್ಲಿ ಏನಾದ್ರು ಕವರ್ ಮಾಡ್ಕೋಬೇಕು ಅನ್ಕೋತೀನಿ ನಾನು. ಈಗ ಇಲ್ಲಿ ಇಲ್ಲಿ ನಾನು ಗ್ರೈಂಡರ್ನ ಪರ್ಮನೆಂಟ್ ಆಗಿ ಇಲ್ಲಿ ಇಟ್ಬಿಡೋಣ ಅಂತ ಅನ್ಕೊಳ್ತಾ ಇದ್ದೀನಿ. ಗೊತ್ತಿಲ್ಲ, ನಿಮ್ದು ಏನಾದ್ರು ಸಜೆಷನ್ಸ್ ಇದ್ರೆ ಕೂಡ ಕೊಡಿ, ಡೆಫಿನೆಟ್ಲಿ ಕೊಡಿ. ಇಲ್ಲಿ ಗ್ರೈಂಡರ್ ಇಟ್ರೆ ನಂಗೆ ಈಸಿ ಆಗುತ್ತೆ. ಸಿಂಕ್ ಇಲ್ಲಿರೋದ್ರಿಂದ ದೋಸೆ ಇಡ್ಲಿಗೆ ಏನಾದ್ರು ಹಾಕೋದಿದ್ರೆ ಇಲ್ಲೇ ಹಾಕಿ ತೊಳೆದು ಮಾಡಿ ತಗೊಂಡು ಹೋಗ್ಬೋದು, ಈಸಿ ಆಗುತ್ತೆ, ಸೌಂಡ್ ಒಳಗಡೆ ಡಿಸ್ಟರ್ಬ್ ಆಗಲ್ಲ ಅಂತೆಲ್ಲ ಯೋಚನೆ ಮಾಡಿದ್ದೀನಿ. ನಿಮ್ದು ಏನಾದರೂ ಸಜೆಷನ್ಸ್ ಇದ್ರೆ ಡೆಫಿನೆಟ್ಲಿ welcome, ನೀವು ಹೇಳಿದ್ರೆ ನಾನು ಕೂಡ ತಗೊಳ್ತೀನಿ. ಇದು ಹಾಗೆ ಇಲ್ಲಿ ಅಡುಗೆ ಮನೆ ಸಿಲಿಂಡರ್ ಕನೆಕ್ಷನ್ಸ್ ಇಲ್ಲಿ ಬರುತ್ತೆ. ಇಲ್ಲಿ ಎರಡು ಸಿಲಿಂಡರ್ ಬರುತ್ತೆ ಕೆಳಗಡೆ. ಹ್ಮ್ ಇದಿಷ್ಟು ಸಿಲಿಂಡರ್ ಜಾಗ ಆದ್ರೆ ಇದು ಸಿಂಕ್ ಕೆಳಗಡೆ ನಮ್ಮ ವೆಟ್ ಅಂಡ್ ಡ್ರೈ ಡಸ್ಟ್ಬಿನ್ಸ್ ಎಲ್ಲ ಇಡ್ಲಿಕ್ಕೆ ಬರುತ್ತೆ. ನನ್ಗ ನಾನ್ ಅನ್ಕೊಳ್ತಾ ಇರೋದು ವೆಟ್ ಡಸ್ಟ್ಬಿನ್ ಇಡೋಕ್ ಚಾನ್ಸೇ ಇರಲ್ಲ ಇಲ್ಲಿ. ಪಕ್ಷಿ ಶಬ್ದ ಎಷ್ಟು ಚೆನ್ನಾಗಿದೆ. ಆ ನಾವಿಲ್ಲಿ ಕಾಂಪೋಸ್ಟ್ ಮಾಡೋಣ ಅಂತ ಅನ್ಕೊಳ್ತಾ ಇದೀವಿ ಮನೆಗೆ ಬಂದಾಗ, natural ಕಾಂಪೋಸ್ಟ್ ಮಾಡ್ಲಿಕ್ಕೆ. ಸೊ ಆಗ ಏನಾಗುತ್ತೆ, ನಮ್ಮ ಅಡುಗೆ ಮನೆಯ ಎಲ್ಲಾ ವೇಸ್ಟು ಕಾಂಪೋಸ್ಟ್ ಬಿನ್ನಿಗೆ ಹೋಗುತ್ತೆ. ತುಂಬಾ ಪ್ಲಾನ್ಸ್ ಇದೆ, ನ್ಯಾಚುರಲಿ ಎಷ್ಟು ಸಾಧ್ಯ ಅಷ್ಟು ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಈಗ ಅಲ್ಲಿಂದ ಇಲ್ಲಿಗೆ ತಗೊಂಬರಕ್ ಆಗಲ್ಲ, ಒಂದೊಂದಿನ ಮರ್ತು ಬಿಡ್ತೀವಿ, ಸ್ಮೆಲ್ ಬರುತ್ತೆ. ಅದಕ್ಕೆ ಈಗ ಕಾಂಪೋಸ್ಟಿಗೆ ನಾನು ಜೋಡಿಸ್ತಾನೆ ಇಲ್ಲ. ಬನ್ನಿ ಹಿತ್ಲ ಕಡೆ ಯುಟಿಲಿಟಿ ತೋರಿಸ್ತೀನಿ, ಹೀಗೆ ಹೋಗ್ಬೇಕು. ಹಾಗೆ ಕೆಳಗ್ ನೋಡ್ಬೋದು ನೀವು, ಇದು ಒಂದ್ ಸೆಪರೇಷನ್ ಮಾಡಿದೀವಿ, ಒಂದು ಟೈಲ್ಸ್ ನ ಹಾಕ್ಬಿಟ್ಟು ಇಲ್ಲಿ ಒಂದು ಸೆಪರೇಷನ್ ಮಾಡಿದೀವಿ. ಇಲ್ಲಿ ಎರಡು ರಫ್ ಕಲ್ಸ್ ನ ಸಾದ್ರಳ್ಳಿ ಕಲ್ನ ಹಾಕಿರೋದು. ಇಲ್ಲೂ ಕೂಡ ಟೈಲ್ಸ್ ಇದೆ. ಇಲ್ಲಿ ಒಂದು ನಲ್ಲಿ ಬರುತ್ತೆ, ಹಾಗೆ ಇಲ್ಲೂ ಟೈಲ್ಸ್ ಬರುತ್ತೆ. ಆ ಇದಿಷ್ಟು ಏನಕ್ಕೆ ಅಂತಂದ್ರೆ ದೊಡ್ಡ ದೊಡ್ಡ ಪಾತ್ರೆಗಳಿದ್ರೆ, ನನ್ನನ್ನು ತೋರಿಸ್ತಾ ಇದೆಯಮ್ಮ, ದೊಡ್ಡ ದೊಡ್ಡ ಪಾತ್ರೆಗಳಿದ್ರೆ ಅಕಸ್ಮಾತ್ ಇಲ್ಲಿ ಏನಾದ್ರು ಬಟ್ಟೆ ಗಿಟ್ಟೆ ಏನಾದ್ರು ಇಲ್ಲಿ ತೊಳಿಬೇಕು ಅಂತಂದ್ರೆ ಇದಿಷ್ಟು ಸಪ್ರೇಟ್ ಆಗಿದ್ರೆ ಪೂರ್ತಿ ಪೂರ್ತಿ ಹಸಿ ಆಗೋದ್ ತಪ್ಪುತ್ತೆ.
ಹ್ಮ್.
ಆ ಇದಿಷ್ಟು ಮಾತ್ರ ನೀರ್ ಹೋಗ್ಲಿಕ್ಕೆ ಒಂದ್ ಜಾಗನೂ ಮಾಡಿದೀವಿ. ಇಲ್ಲಿ ಫುಲ್ ಟೈಲ್ಸ್ ಕೂಡ ಬರುತ್ತೆ. ಆ ಇದು ಹಿತ್ಲ ಕಡೆ ಯುಟಿಲಿಟಿಯಲ್ಲಿ ನಾವು ಮಾಡಿರುವಂತ ಒಂದು ಆ ಯೋಚನೆ. ಚೇಂಜಸ್ ಇದ್ರೆ welcome. ನಾ ಹೇಳ್ತಾ ಇದೀನಿಲ್ಲ, ನಿಮ್ಗೆ ಏನಾದ್ರೂ ಐಡಿಯಾ ಬಂದು ನಂಗೆ ಸಜೆಷನ್ಸ್ ಕೊಟ್ರೆ ಡೆಫಿನೆಟ್ಲಿ ತಗೊಳ್ತೀನಿ. ನೋಡಿ ಈ ಕಡೆ ಯುಟಿಲಿಟಿ ಇಲ್ಲಿ ತೋರ್ಸ್, ಫುಲ್ ಫ್ರೀ ಬರ್ತೀರಾ वो नहीं ಆತೆ ವಿಡಿಯೋ ಮೇ. ಹಾ ಈ ಯುಟಿಲಿಟಿ ನೋಡ್ತಾ ಇದ್ರಲ್ಲ, ಇದು ಇದು ಒಂಬತ್ತಡಿ ಇದೆ. ಮೇಲ್ ವರ್ಕ್ ನಡೀತಾ ಇದೆ, ಡಿಸ್ಟರ್ಬ್ ಆಗ್ತಾ ಇದ್ರೆ ಸಾರಿ. ಇದು ಒಂದು ಒಂಬತ್ತಡಿಯ ಪ್ಯಾಸೇಜು. ಅಲ್ಲಿ ಕಾರ್ನರ್ಲಿ ವಾಷಿಂಗ್ ಮಿಷಿನ್ ಅಂತ ಯೋಚನೆ ಮಾಡಿದೀವಿ. ಹಾಗೆ ಇಲ್ಲೂ ಕೂಡ ಒಂದು ಸ್ಲ್ಯಾಬ್ ನ ಹಾಕಿಸ್ಕೊಂಡಿದೀವಿ. ಇಲ್ಲಿ ನೋಡ್ತಾ ಇದ್ರಲ್ಲ ನೀವು, ಇಲ್ಲೂ ಒಂದು ಸ್ಲ್ಯಾಬ್ ಇದೆ, ಒಂದು ಟ್ಯಾಪ್ ಕನೆಕ್ಷನ್ ಇದೆ ಇಲ್ಲಿ. ಇಲ್ಲಿ ಸಿಂಕ್ ಬರುತ್ತೆ. ಇಲ್ಲೂ ಏನಕ್ಕೆ ಸಿಂಕ್ ಅಂತ ನೀವು ಕೇಳಿದ್ರೆ ನನ್ನ ತಲೆಯಲ್ಲಿ ಒಂದು ಯೋಚನೆ ಇದೆ. ಆ ಬೇರೆ ಕಂಟ್ರಿಗಳಲ್ಲಿ ನಮ್ಗೆ ಲಾಂಡ್ರಿ ಸಿಂಕ್ ಅಂತ ಸಿಗುತ್ತೆ. ಅಂದ್ರೆ ನಮ್ಗೆ ಬಟ್ಟೆ ತೊಳಿಲಿಕ್ಕೆ ಪಕ್ಕದಲ್ಲೇ ರಫ್ ಆಗಿರುವಂತ ಒಂದು ಕಲ್ಲು ಕೂಡ ಸೆಟ್ ಆಗಿ ಸಿಗುತ್ತೆ. ಬಟ್ ನಾ ಎಷ್ಟು ಸರ್ಚ್ ಮಾಡಿದ್ರು ಇಲ್ಲಿಲ್ಲ. ಹ್ಮ್ ಲಕ್ಷಗಟ್ಟಲೆ ತೋರಿಸ್ತಾ ಇತ್ತು ಅಲ್ಲಿಂದ ತರ್ಸಕ್ಕೆ, ಅದೆಲ್ಲ ಬೇಡವೇ ಬೇಡ ಅಂತ ಡಿಸೈಡ್ ಮಾಡಿ ಒಂದ್ ಏನೋ ಯೋಚನೆ ಮಾಡಿದೀನಿ. ಇಲ್ಲಿ ಸಿಂಕ್ ಹಾಕ್ಸ್ಬಿಟ್ಟು ಅದ್ರ ಪಕ್ಕದಲ್ಲಿ ಸಾದ್ರಲ್ಲಿ ಕಲ್ಲನ್ನೇ ಆ ತರ ಡಿಸೈನ್ ಮಾಡಿಸಿ ನಮ್ ವರ್ಕರ್ಸ್ ಇದಾರೆ ಹೇಗಿದ್ರು ಅವ್ರ ಟ್ಯಾಲೆಂಟ್ ನಾವು ಹೊರಗ್ ತೆಗಿಬೋದು ಅಂತ ಹಾಕ್ಸೋಣ ಅಂತ ಯೋಚನೆ ಮಾಡಿದೀನಿ. ಅದ್ರ ಪಕ್ಕದಲ್ಲಿ ಈಗ ಯುಟಿಲಿಟಿ ಮೀನ್ಸ್ ನಮ್ಗೆ ಲಾಂಡ್ರಿ ಸಿಂಕ್ ತರ ಇದನ್ನ ಯೂಸ್ ಮಾಡ್ಕೊಳ್ಳೋಣ. ಏನಂದ್ರೆ ಏನೇ ಅಂದ್ರು ನಾವು ಅಡುಗೆ ಮನೇಲಿ ಬಳಸುವಂತ ಬಟ್ಟೆಗಳು, ಮೊಳಕೆ ಕಟ್ಟಿದಂತ ಬಟ್ಟೆ, ಗ್ಯಾಸ್ ಸ್ಲ್ಯಾಬ್ clean ಮಾಡಕ್ಕೆ ಯೂಸ್ ಮಾಡೋಂಥ ಬಟ್ಟೆಗಳು, ಈ ತರದ ಬಟ್ಟೆಗಳು, ಆಮೇಲೆ ದೇವರ ವಸ್ತ್ರಗಳು, ಅದೆಲ್ಲದನ್ನು ತೊಳಿಲಿಕ್ಕೆ ಸರಿ ಹೋಗಲ್ಲ. ಹಾಗಾಗಿ ಅದನ್ನೆಲ್ಲ ಇಲ್ಲೇ ಇಟ್ಕೊಂಬೇಡ, ಹ್ಮ್ ತೊಳಿಲಿಕ್ಕೆ ಈಸಿ ಆಗತ್ತೆ. ಆ ನನ್ಗೂ ಕೆಳಗ್ ಕುತ್ಕೊಳ್ಳಿಕ್ಕೆ ಆಗಲ್ಲ ಬಟ್ಟೆ ತೊಳಿಲಿಕ್ಕೆ, ಹಾಗಾಗಿ ಮೇಲೆ ಒಂದು ವ್ಯವಸ್ಥೆ ಮಾಡ್ಕೊಳ್ತಾ ಇದೀನಿ. ಇನ್ನ ಇಷ್ಟು ಏನಕ್ಕೆ ಹಾಕ್ಸಿದ್ರಿ ಅಂತ ನೀವು ಕೇಳ್ಬೋದು. ನಾ ಹೇಳ್ದಂಗೆ ಒಂದ್ ಚಿಕ್ಕ ಪೂಜೆ ಪುನಸ್ಕಾರಗಳನ್ನ ಮಾಡಿದ್ರು ನಮ್ಮ ಮನೇಲಿ ಅಡಿಗೆಯವ್ರನ್ನ ಕರ್ಸ್ಬಿಟ್ಟು ಅಡ್ಗೆ ಮಾಡಿಸ್ತೀವಿ, ಹೋಳಿಗೆ ಅಡುಗೆ ಮಾಡಿಸ್ತೀವಿ. ಹಾಗಾಗಿ ಈ ಜಾಗ ಇರ್ಲಿ ಅಂತ. ಇಲ್ಲಿ ಬಂದ್ರೆ ಪಕ್ಕಕ್ಕೆ ಇಲ್ಲಿ ನೀವು ನೋಡಿದ್ರೆ ಇಲ್ಲಿ ಒಂದು ಕಟ್ಟೆ ಕೂಡ ಹಾಕ್ಸಿದ್ವಿ ನಾವು. ಈ ಕಟ್ಟೆ ಏನಕ್ಕೆ ಅಂತಂದ್ರೆ ಇವನ್ ಬೇಕು ಈ ಕಟ್ಟೆ ಏನಕ್ಕೆ ಅಂತಂದ್ರೆ ನಾವು ಕುತ್ಕೋಬಹುದು, ಇಲ್ಲ ಅಂದ್ರೆ ಇದ್ರ ಮೇಲೆ ಟಬ್ಬು ಬಕೆಟು ಏನಾದ್ರೂ ನಾವು ಮನೆಯಲ್ಲಿ ಇಲ್ಲಿ ಬಳಸ್ತೀವಲ್ಲ ಅದನ್ನೆಲ್ಲ ಕ್ಲೀನಾಗಿ ಇದ್ರ ಕೆಳಗಡೆನಾದ್ರೂ ಇಡ್ಬೋದು, ಇದ್ರ ಮೇಲಾದ್ರೂ ಇಡ್ಬೋದು. ಈ ಏರಿಯಾ ನೀಟಾಗಿರುತ್ತೆ ಯಾವಾಗ್ಲೂ. ಮೇಲೆ ಬಟ್ಟೆ ಒಣಗಾಕ್ಲಿಕ್ಕೆ ಮಾಡಿಸ್ತೀನಿ. ಆ ಹಾಗೆ ತುಂಬಾ ಜನ ಅದೇ ಅಂತ ಇದಿಷ್ಟು ಅಗ್ಲ ಬೇಕಿತ್ತ, ಇಲ್ಲೊಂದು ಯಾಕಿದು ಅಡ್ಡ ಆಯ್ತು ಅಂತ, ಏನಕ್ಕೆ ಅಡ್ಡ ಆಯ್ತು, ಇಲ್ಲೇನು ಬೇರೆ ಏನು ಕೆಲಸ ಮಾಡ್ತಾ ಇಲ್ಲ. ಸೊ ಇದಿರೋದ್ರಿಂದ ನಮ್ಗೆ ನೆಕ್ಸ್ಟ್ ತುಂಬಾನೇ ಯೂಸ್ ಆಗುತ್ತೆ. ಇಲ್ಲಿ ಕುತ್ಕೊಂಡು ಕೂಡ ಉದ್ಕೊಡೋರು, ಹೋಳಿಗೆ ಮಾಡುವಾಗ ಮಾಡ್ಕೊಳ್ಳೋರು, ಅಥವಾ ಮಾಡಿದ್ರಲ್ಲಿ ಇಟ್ಕೊಳ್ಬೋದು. ಗ್ಯಾಸ್ ಸ್ಟೋವ್ ಇದ್ರ ಮೇಲೆ ಇಟ್ಕೊಂಡು ಕೂಡ ಅಡುಗೆ ಮಾಡ್ಬೋದು. ಇದಿಷ್ಟು ಯೋಚನೆ ಮಾಡಿದೀವಿ. ಆ ನಿಮಗ್ ಹೇಗನ್ಸ್ತು ನಿಮಗ್ ಹೇಗನ್ಸ್ತು ಅಂತ ತಿಳಿಸಿ. ವಾರ್ಡ್ರೋಬ್ಸ್ ಎಲ್ಲ ಮಾಡ್ತಾ ಇದ್ದಾರೆ, ಆ ವರ್ಕ್ ನಡೀತಾ ಇದೆ. ಅದನ್ನ ತೋರ್ಸ್ಲಿಕ್ಕೂ ಒಂದು ಐಡಿಯಾ ಬರ್ಬೇಕು, ಅದು ಒಂದು ಸ್ಟ್ರಕ್ಚರ್ ಆದ್ಮೇಲೆ ನಿಮಗೆ ತೋರಿಸ್ಬೋದು, ಆದ್ಮೇಲೆ ನಾನು ತೋರಿಸ್ತೀನಿ. ಹೇಗನ್ಸ್ತು ಅಂತ ತಿಳಿಸಿ. Thank you. ಹಾಗೆ ನಮ್ಮ ಹುಡುಗ ಗೌರವ್, ಆ ತುಂಬಾ ಜನ ಹೇಳ್ತಾ ಇದ್ರಿ ಮ್ಯಾಮ್ ಅವ್ರಿಗೆ ಓದ್ಕೊಳಕ್ ಹೇಳ್ರಿ ಓದ್ಕೊಳಕ್ ಹೇಳ್ರಿ. ಲೋಗ್ ಬೋಲ್ ರಹೆ थे अच्छे पढ़ने के लिए, ಪಡ್ನಾ है ना ಬಾಯ್ ತೋ ಇತ್ನಾ ಕಾಮ್ ಕರ್ತಾ ಹೈ. ಆ ಇವ್ರ ತಂದೆ ಇವ್ರ ಅಣ್ಣ ಆ ಇಲ್ಲೇ ಕೆಲಸ ಮಾಡ್ತಾ ಇದ್ರು. ಈ ಮನೆ ಟೈಲ್ಸ್ ವರ್ಕ್ ಶುರು ಆದಾಗಿಂದ ಇಲ್ಲೇ ಇದ್ರು. ಆ ಇವನ್ ಊರಿಂದ ಬಂದ, ನೀಟ್ ಎಕ್ಸಾಮ್ ಮುಗಿಸ್ಕೊಂಡು ಅಲ್ಲಿ ಅಡ್ಡಾಡ್ಕೊಂಡು ಆರಾಮಾಗಿ ಬಂದ. ಬಂದು ಇವಾಗ ಕೆಲ್ಸಕ್ಕೆ ಇಟ್ಕೊಂಡ್ ಅಣ್ಣ ಮಾಡಿಸ್ತಾ ಇದ್ರು ಫುಲ್ ಕೆಲ್ಸ. ನಾವ್ ಅಂತ ಇದ್ವಿ ಅಯ್ಯೋ ಪಾಪ ಯಾಕೋ ಕೆಲ್ಸ ಮಾಡಿಸ್ತೀಯ ಅವನ್ ಕೈಲಿ ಅಂದ್ರೆ, ಆ ಅವನು ಆರಾಮಾಗಿ ಓದ್ಲಿ ಚೆನ್ನಾಗ್ ಓದ್ಲಿ ಅಂತ ನಾನ್ ಕಷ್ಟ ಪಡ್ತಿದ್ದೀನಿ ಮೇಡಮ್, ಅವ್ನು ಚೆನ್ನಾಗ್ ಓದ್ದೇ ಇದ್ರೆ ಇದೇ ಕೆಲ್ಸ ಕಾಯಂ ಅವನಿಗೆ, ಹಾಗಾಗಿ ಕೆಲ್ಸ ಕಲೀಲಿ ಅಂತ ಅವ್ರಣ್ಣ ಇಲ್ಲೇ ಇಟ್ಕೊಂಡ್ಬಿಟ್ಟು ಕೆಲ್ಸ ಕಲ್ಸ್ತಾ ಇದ್ದಾನೆ. ಆ ಏ ಪೆಹ್ಲಾ ಕಾಮ್ ಹೈ ನಾ, ಇಸಿ ಮೇ ಮಸ್ತ್ ಸಿಕ್ಕೋ ಪಡೋ ಅಚ್ಚಿ ಸೆ ಪಡೋ. ಸೊ ಓದ್ಕೊಂಡು ಅವನು ಮುಂದುವರಿಲಿ, ನಮಗೂ ಅದೇ ಆಸೆ ಇದೆ. ಅವ್ರ ಸೈಡೆಲ್ಲ ಸ್ವಲ್ಪ ಬೇರೆ ಕೆಲ್ಸಗಳು. ಸೊ ನೀವೆಲ್ಲ ಹೇಳಿರೋ ರೀತಿಯಲ್ಲಿ ನಾವು ಅವನಿಗೆ ಓದ್ಲಿಕ್ಕೆ ಎನ್ಕರೇಜ್ ಮಾಡ್ತಾ ಇದೀವಿ. ಅವ್ನು ಚೆನ್ನಾಗಿ ಓದಿದ್ರೆ ತುಂಬಾ ಸಂತೋಷ ಆಗತ್ತೆ. ನೋಡೋಣ ಏನ್ ಮಾಡ್ತಾನೆ ಅಂತ. ಒಳ್ಳೆ ರಿಸಲ್ಟ್ಸ್ ಬಂದ್ರೆ ಮುಂದಕ್ಕೆ ಹೋಗ್ತಾನೆ, ಇಲ್ಲಾಂದ್ರೆ ಮತ್ತೆ ಇದೇ ಕೆಲ್ಸಕ್ಕೆ ಎಲ್ಲಿ ನಿಂತ್ಕೋತಾನೋ ಗೊತ್ತಿಲ್ಲ. ಹ್ಮ್ ಡೆಫಿನೆಟ್ಲಿ ನಾವೆಲ್ಲ ಹೆಲ್ಪ್ ಮಾಡ್ತೀವಿ, ಓದ್ತೀನಿ ಅಂದ್ರೆ ಅವನು ಮಾಡೋಣ. ಹಾಗೆ ಕರ್ನಾಟಕದಲ್ಲಿ ಅವ್ರಿಗೆ ಕೆಲಸ ಮಾಡ್ಲಿಕ್ಕೆ ತುಂಬಾ ಖುಷಿ ಇದೆ ಅಂತೆ.
ಹೇಳ್ತಾ ಇದ್ರು ತುಂಬಾ ಕಾಮ್ ಆಗಿದೆ ನಮ್ಮೂರು, ಗಲಾಟೆ ಇಲ್ಲ, ಜಗಳ ಇಲ್ಲ ಅಂತ ಹೇಳಿ. ಸೊ ಹಾಗಾಗಿ ನಮ್ಮೂರು ಅಂದ್ರೆ ಕರ್ನಾಟಕ. ಸೊ ಯಾರಿಗಾದ್ರೂ ಮನೇಲಿ ಕೆಲಸ ಇದ್ರೆ ಕೊಟ್ರೆ ಈ ತರದವರು ಕೊಡ್ಬೋದು. ಯಾಕೆಂದ್ರೆ ನೆಮ್ಮದಿಯಾಗಿ ಮನೇಲಿ ಮಲ್ಕೋಬೋದು ನಾವು, ಗಲೀಜ್ ಮಾಡಲ್ಲ, ತಲೆ ತಿನ್ನಲ್ಲ, ಹೇಳಿದ ಮಾತು ಹಂಗೆ ಪಟ್ ಅಂತ ತಿದ್ಕೋತಾರೆ. ಅದು ಬೇಡ ತೆಗೆದು ಈ ತರ ಹಾಕು ಅಂದ್ರೆ ಒಂದೇ ಮಾತಿಗೆ ಒಪ್ಕೋತಾರೆ. ಈ ತರ ಅಲ್ವಾ ನಮಗೂ ಬೇಕಾಗಿರೋದು. ಸೊ ನಿಮಗ್ ಬೇಕಾದ್ರೆ ಅವ್ರ ನಂಬರಿಗೆ ಕಾಲ್ ಮಾಡಿ. Thank you, thank you ಬೋಲ.
Thank you.
<laughs>